ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala case ನಲ್ಲಿ ಬಹಳ ದೊಡ್ಡ ವಿಚಾರವೊಂದು ಈಗ ತೆರೆದುಕೊಳ್ತಾ ಇದೆ. ಕಣ್ಣಾರೆ ಕಂಡಿದ್ದೇನು ಸೌಜನ್ಯ ತಾಯಿ, ಹಾಗಾದ್ರೆ ಕಿವಿಯಾರೆ ಕೇಳಿಸ್ಕೊಂಡಿದ್ದೇನು? ಆಘಾತಕಾರಿಯಾದ ಅಂಶಗಳು ತೆರೆದುಕೊಳ್ತಿರೋದು ಈಗ S I T ಅದರ ಸುತ್ತ ಬೆಳಕು ಚೆಲ್ಲಲಿದ್ವಿಯಾ? ಈ chinnayya ಯಾರದ್ದೋ ಒತ್ತಡಕ್ಕೊಳಗಾಗಿ ನಾನು ದೂರು ಕೊಟ್ಟೆ, ಅಲ್ಲಿಂದ ಶುರುವಾಯ್ತು ಅಂತ ಹೇಳ್ತಾನಲ್ಲ, ಮತ್ತು ಆ ಕಥೆಗಳನ್ನೆಲ್ಲ ಟಿ ವಿ ಮುಂದೆ ಹೇಳಿದ್ದ, ಅದೇ ಸುಳ್ಳನ್ನ ನಾನು ಎಲ್ಲರ ಮುಂದೆ ಪೊಲೀಸರ ಮುಂದೆನೂ ಬಂದು ಹೇಳಿದೆ ಅಂತ ಹೇಳ್ತಾನಲ್ಲ. ಆದರೆ ಸೌಜನ್ಯ ಬಗ್ಗೆ ಮಾತ್ರ ಯಾಕೆ ದೂರಿನಲ್ಲಿಯೂ ಉಲ್ಲೇಖ ಮಾಡಿರಲಿಲ್ಲ ಈ chinnayya? ಬಹಳಷ್ಟು ಲಿಂಕ್ಗಳಿವೆಯಾ ಇಲ್ಲಿ, ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸೌಜನ್ಯ ತಾಯಿ ಬಂದು ಕಂಪ್ಲೇಂಟ್ ಕೊಟ್ಟಿರೋ ಡೆವಲಪ್ಮೆಂಟ್ ನೀವು ಕೂಡ ನೋಡಿದಿರಿ. ಅದಕ್ಕೆ ಹಿಂಬರಹವನ್ನು ಕೊಟ್ಟಿದ್ದಾರೆ S I T ಅವರು. ಖಂಡಿತ ಇದರ ಬಗ್ಗೆ ನಾವು ವಿಚಾರಣೆಯ ಹಂತದಲ್ಲಿ ಗಮನ ಹರಿಸ್ತೀವಿ ಅಂತ, ಸೊ ಕನ್ಸಿಡರ್ ಮಾಡ್ತೀವಿ ಅಂತ S I T ಕೂಡ ಹೇಳಿದೆ. ಆಘಾತಕಾರಿ ವಿಚಾರ ಏನೇನು ಹಾಗಾದ್ರೆ ಕುಸುಮಾ ಅವರು ತೆರೆದಿಡ್ತಾ ಇರೋದು, ಸೌಜನ್ಯ ತಾಯಿ ತೆರೆದಿಡ್ತಾ ಇರೋದು, ಇಡೀ ಪ್ರಕರಣಕ್ಕೆ ದೊಡ್ಡ ತಿರುವನ್ನ ಇದೊಂದು ಕಂಪ್ಲೇಂಟ್ ಕೊಡತ್ತಾ? ಬರೀ ಸೌಜನ್ಯ ಕೇಸನ್ನ ಸಪರೇಟಾಗಿ ಇದಕ್ಕೆ ಸೇರಿಸ್ಕೊಳ್ತೀವಿ ಅಂತ ಹೇಳಿರ್ಲಿಲ್ಲ ಸರ್ಕಾರ, soujanya case ಎತ್ಕೊಳ್ತಿಲ್ಲ ಅಂತಾನೆ ಹೇಳಿತ್ತು. ಬಟ್ ಚಿನ್ನಯ್ಯನ ಲಿಂಕ್ ಇರೋದ್ರಿಂದಾಗಿ ಎತ್ಕೊಳ್ಳೇಬೇಕಾಗಿ ಬಂತ ಅನ್ನೋ ಪ್ರಶ್ನೆ ಮೂಡಿದೆ ಈಗ. ಹಾಗಾದ್ರೆ ಏನ್ ಹೇಳಿದ್ದಾರೆ ಈಗ ಕುಸುಮಾ ಅವರು ನೋಡಿ. ಸೌಜನ್ಯ ಭೀಕರವಾಗಿ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತರಂದು ಆ, ಏನು ಕೆಟ್ಟ ಕೃತ್ಯಕ್ಕೆ ಒಳಗಾಗಿ ಸಾವಾಯ್ತಲ್ವಾ, ಕೊಲೆ ಆಯ್ತಲ್ವಾ. ನಿಜವಾದ ಅಪರಾಧಿ ಹಿಡಿಯೋಕ್ಕಾಗ್ಲಿಲ್ಲ, ಸಿ ಬಿ ಐ ಬಂದರೂ ಆಗ್ಲಿಲ್ಲ, ಸಾಕ್ಷಿ ಸಿಗ್ಲಿಲ್ಲ ಎಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ chinnayya Dharmasthala ತೊರೆಯೋದಕ್ಕೆ ಈ ಸೌಜನ್ಯ ಘಟನೆಯೇ ಕಾರಣವಾ ಹಾಗಾದ್ರೆ ಅನ್ನೋ ಪ್ರಶ್ನೆನೇ ಅಲ್ವಾ ಎದ್ದಿರೋದು. ಮತ್ತು ಅದನ್ನ ನಾರ್ಕೋ ಅನಾಲಿಸಿಸ್ ಮೂಲಕ ಹೊರಗಡೆ ತರಬೇಕು ಅಂತ ಆಗ್ರಹಿಸಿ ದೂರು ಕೊಟ್ಟಿದ್ದಾರಲ್ವಾ. ದೂರಿನಲ್ಲಿ ಇರುವಂತಹ ಅಂಶಗಳು ಬೆಚ್ಚಿ ಬೀಳಿಸ್ತಿವೆ. ಏನ್ ಹಾಗಾದ್ರೆ ಮಾನವ ಹಕ್ಕುಗಳ ಆಯೋಗ, ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಮೊನ್ನೆ ಅಷ್ಟೇ ಬಂದಿತ್ತಲ್ವಾ, ಅದ್ ಅಲ್ಲಿದ್ದವ್ರನ್ನೆಲ್ಲ ಮಾತಾಡಿಸಿ ವಿವಿಧ ಯಾರ ವಿರುದ್ಧ ಆರೋಪ ಇದೆ ಅಥವಾ ಯಾರು ತಾವು ಸಂತ್ರಸ್ತರು ಅಂತ ಹೇಳ್ಕೊಂಡಿದ್ದಾರೆ ಅಥವಾ ಸ್ವಚ್ಛತಾ ಕೆಲಸ ಮಾಡಿದವರು, ಬೇರೆ ಬೇರೆ ಬೇರೆಯವ್ರನ್ನ ಮಾತಾಡಿಸ್ತು. ಅದೇ ರೀತಿಯಲ್ಲಿ ಸೌಜನ್ಯ ತಾಯಿಯನ್ನು ಮಾತಾಡಿಸಿದ್ದಾರೆ ಮತ್ತು ವಿಚಾರಣೆಗೆ ಅವರಿಂದ ಹೇಳಿಕೆ ತಗೊಳ್ಳೋಕೆ ಎರಡನೇ ದಿನ ಕೂಡ ಕರೆದಿದ್ದಾರೆ. ಸೌಜನ್ಯ ತಾಯಿಯೇ ಬರೆದಿರೋ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಿಶೇಷವಾಗಿ ಇನ್ನೇನು ನಾವು ಎಕ್ಸ್ಟ್ರಾ ಹೇಳ್ತಿಲ್ಲ, ಆಕೆ ಕೊಟ್ಟಿರುವಂತಹ ಕಂಪ್ಲೇಂಟು. ಅದರಲ್ಲಿ ಚಿನ್ನಯ್ಯನ ಅಕ್ಕ ರತ್ನ ಅನ್ನೋರು ಕೂಡ ಆಯೋಗದ ಮುಂದೆ ಬಂದಿರ್ತಾರೆ, ಅವರೂ ಹೇಳಿಕೆ ಕೊಡೋಕ್ ಬಂದಿರ್ತಾರೆ, ಅವ್ರನ್ನೂ ಕರೆಸಿರ್ತಾರೆ. ಆಗ ನಾನೇ ತಿಳ್ಕೊಂಡಿರೋದು ಅಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಆಕೆ ಹೇಳಿರೋದು ಏನಂತ ಹೇಳಿರ್ತಾರೆ ಆಯೋಗದ ಮುಂದೆ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೌಜನ್ಯ ಸಾವಿನ ವಿಚಾರ ಚಿನ್ನಯ್ಯನಿಗೆ ಜೀವ ಬೆದರಿಕೆ ಇತ್ತು. ಯಾಕಂದ್ರೆ ಆ ಕೊಲೆ ಮಾಡಿದವ್ರು ಯಾರು ಅನ್ನೋ ಹೆಸರನ್ನ ರವಿ ಪೂಜಾರಿ ಅನ್ನೋ ವ್ಯಕ್ತಿ ಚಿನ್ನಯ್ಯನಿಗೆ ಹೇಳಿದ್ದ. ರವಿ ಪೂಜಾರಿಯನ್ನು ಕೂಡ ದುಡ್ಡು ಕೊಟ್ಟು ಆಮೇಲೆ ಅಲ್ಲಿ ಇಲ್ಲಿ ಮುಗಿಸಿದ್ರು ಅನ್ನೋ ಆರೋಪ ಎಲ್ಲ ಮಾಡಿದ್ದ ಆತ chinnayya ಇಂಟರ್ವ್ಯೂಗಳಲ್ಲಿ, ನೆನಪಿದೆ ನಮಗೆ. ಅದು ಸುಳ್ಳ ಸತ್ಯನ ದೇವರಿಗೆ ಗೊತ್ತು, ಆದ್ರೆ ಹೇಳಿದ್ದ. ಬಟ್ ಆ ವಿಷಯ ಸೌಜನ್ಯ ಕೇಸೇ ದೊಡ್ಡ ಕೇಸು, ಅಲ್ಲಿ ದೊಡ್ಡ ಸೌಂಡಲ್ಲಿರೋದು. ಬಟ್ ಆ ಕೇಸು ದೂರಲ್ಲಿ ಬರ್ದೇ ಇರ್ಲಿಲ್ಲ ಆತ. ಅಂದ್ರೆ ಆತನಿಗೆ ಸೌಜನ್ಯ ಅನ್ನೋ ಹೆಸರು ಹೇಳೋಕ್ಕೂ ಅಷ್ಟು ಭಯ ಇತ್ತ. ಸೌಜನ್ಯ ಅನ್ನೋ ಹೆಸರು ತಗೊಂಡ್ರು ನಿನ್ನ ಮುಗಿಸ್ತೀವಿ ಅನ್ನೋ ರೀತಿಯಲ್ಲಿ ಭಯ ಇತ್ತ. ದೂರಲ್ಲಿರೋದದೇ, ನೀನು ಏನಾದ್ರೂ ಸೌಜನ್ಯ ಹೆಸರನ್ನ ಅಥವಾ ಅಂಥ ವಿಚಾರಗಳನ್ನು ಹೇಳಿದ್ರೆ ಅದು ಯಾವ ಮೂಲೆಗೆ ಹೋಗಿ ಅಳದ್ಕೊಂಡ್ರು ನಿನ್ನ ಫಿನಿಶ್ ಮಾಡ್ತೀವಿ ಅನ್ನೋ ತನಕ ಹೆದರಿಸಿದ್ರಂತೆ ಆತ ಆತನನ್ನ. ಆತನ ಅಕ್ಕ ಮಾನವ ಹಕ್ಕುಗಳ ಆಯೋಗದ ಮುಂದೆ ಹೇಳಿದ್ದಾಳೆ ಅಂತ ಈಗ ಸೌಜನ್ಯ ತಾಯಿ ದೂರಲ್ಲಿ ಕೊಟ್ಟಿರೋದು. ಜೀವ ಬೆದರಿಕೆ ಇತ್ತು, ಬಾಯಿ ಬಿಟ್ರೆ ಕೊಂದು ಹಾಕ್ತೀವಿ ಅಂತ. ಹಾಗಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಓಡ್ ಹೋದ chinnayya ಅನ್ನೋ ರೀತಿಯಲ್ಲಿ ಆತನ ಅಕ್ಕನೂ ಸ್ಟೇಟ್ಮೆಂಟ್ ಮಾನವ ಹಕ್ಕು ಆಯೋಗಕ್ಕೆ ಕೊಟ್ಟಿದ್ದಾಳೆ. ಅದೇ ರೀತಿ ಚಿನ್ನಯ್ಯನೂ ಯೂಟ್ಯೂಬರ್ಸ್ಗೆ ನ್ಯಾಷನಲ್ ಸುದ್ದಿವಾಹಿನಿಗೆ ಕೊಟ್ಟಿದ್ದಾನೆ. ಸೊ ಒಂದಕ್ಕೊಂದು ಮ್ಯಾಚ್ ಆಗ್ತಿದೆ, ಏನೋ ಇದೆ ಇಲ್ಲಿ ಸತ್ಯ, ಆತನಿಗೆ ಗೊತ್ತು. ಮತ್ತು ಸೌಜನ್ಯ ದೇಹ ಬಿದ್ದಿದ್ದ ಜಾಗದಲ್ಲೇ ಎಷ್ಟೋ ಹೂತಿದ್ದೀನಿ ಅಂತ ಬೇರೆ ಆತ ಹೇಳ್ತಿದ್ದಾನೆ. ಸೌಜನ್ಯ ದೇಹನೂ ಅಲ್ಲೇ ಹೂತಾಕೋ ಪ್ಲಾನ್ ಆಗಿತ್ತಾ, ಎಲ್ಲ ಹೊರಗೆ ಬರುತ್ತೆ. ಸೊ ಯಾರು ಮಾಡಿದ್ದು ಅನ್ನೋ ಹೆಸರು ಚಿನ್ನಯ್ಯನಿಗೆ ಗೊತ್ತಿದೆ ಅಂತ ಈಗ ತಾಯಿ ಪಟ್ಟು ಹಿಡಿದಿದ್ದಾರೆ. ಇದ್ರ ಬಗ್ಗೆ ಸತ್ಯ ಹೊರಗಡೆ ತನ್ನಿ, ಇದ್ರ ಬಗ್ಗೆ ಆತನಿಗೆ ಮಂಪರು ಪರೀಕ್ಷೆ ಮಾಡಲೇಬೇಕು ಅಂತ ಹಠ ಹಿಡಿದಿದ್ದಾರೆ. ನಿಜ ಅಚ್ಚರಿ ಆಗೋದು, ಆತನ ಹತ್ರ ಸುಳ್ಳೇ ಹೇಳಿಸಿದ್ದಾರೆ ಅಂತಲ್ವ ಈಗ ಆಯಾಮ ತೆರೆದುಕೊಂಡಿರೋದು. ಎಲ್ಲ ಹನ್ನೆರಡು ಜನ ಇದ್ದಾರೆ ತನ್ನ ಹಿಂದೆ ಬುರುಡೆ ಗ್ಯಾಂಗ್ ಅಂತ ಆತ ಹೇಳಿದ್ದಾನೆ. ಆತ ತೋರಿಸಿರೋ ಎಲ್ಲ ಪಾಯಿಂಟಲ್ಲೂ ಆಗದಿದ್ದಾಗಿದೆ, ಏನೂ ಸಿಕ್ಕಿಲ್ಲ. ಸರಿ, ಆತ ಕಟ್ಟು ಕಥೆಯನ್ನ ಏನು ಯೂಟ್ಯೂಬರ್ಸ್ ಮುಂದೆ ಹೇಳಿದ್ದಾನೆ, ಆ ಕಟ್ಟು ಕಥೆಯನ್ನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಕಟ್ಟು ಕಥೆ ಅಂತ ಅಂದ್ಕೊಂಡ್ರೆ. soujanya case ಟಿವಿ ಮುಂದೆ ಹೇಳಿದ್ದಾನೆ, ಬಟ್ ಸೌಜನ್ಯ ಕೇಸನ್ನು ದೂರಲ್ಲಿ ಯಾಕೆ ಬರ್ದಿಲ್ಲ, ಅಷ್ಟು ಭಯ ಇತ್ತ ಅವನ್ಗೆ ಆ ಹೆಸರು ತಗೊಳ್ಳೋಕೆ. ಇಂಥದ್ದೆಲ್ಲ ಚರ್ಚೆ ಶುರುವಾಗಿದೆ ಈಗ ಸೌಜನ್ಯ ತಾಯಿಯ ಎಂಟ್ರಿಯಿಂದಾಗಿ. ಖಂಡಿತ ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೀವಿ ಅಂತ S I T ಹೇಳಿದ್ದು, ಕಾದು ನೋಡ್ಬೇಕು. ಈಗ ಈತ ಅಂತೂ ನಂದು ಏನು ಗೊತ್ತಿಲ್ಲ, ಎಲ್ಲ ಸುಳ್ಳು ಹೇಳಿಸಿದ್ದಾರೆ ಅಂತ ಹೇಳ್ತಿದ್ದಾನೆ. ಕಂಪ್ಲೀಟ್ ಒಂದು ಗ್ಯಾಂಗ್ ನನ್ನ ಹತ್ರ ಮಾಡಿಸಿದೆ ಅಂತ ಹೇಳ್ತಿದ್ದಾನೆ. ಸತ್ಯ ಹೊರಗಡೆ ತರೋದು ಹೆಂಗೆ? ಅವನು ಹಂಗೆ ಹೇಳಿದ್ದು ಸುಳ್ಳು ಅಂದಮೇಲೆ ಇದ್ರಲ್ಲೂ ಏನಾದ್ರೂ ಸುಳ್ಳಿರ್ಬೋದು ಅಂತ ಕಂಡು ಹಿಡಿಯೋದು ಹೆಂಗೆ ಈಗ? ಅದಕ್ಕೆ ಮಂಪರು ಪರೀಕ್ಷೆ ದಾರಿ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ, ಒತ್ತಡ ಕೇಳಿ ಬರ್ತಿದೆ, ನೋಡ್ಬೇಕು ಮಾಡ್ತಾರಾ, ಆತ ಒಪ್ಕೊಳ್ಬೇಕು, ಕೋರ್ಟ್ ಪರ್ಮಿಷನ್ನು ಎಲ್ಲ ಪ್ರಾಸೆಸ್ ಮುಂದೆ ಏನೇನಾಗುತ್ತೆ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. Thank you.